ಸರ್, ನಿಮ್ಮ ಹೆಸರು?
ವೆಂಕಟೇಶಪ್ಪ.
ಯಾವ ಊರು ಸರ್?
ಮೋತಕ್ಪಲ್ಲಿ.
ಯಾವ ತಾಲೂಕು ಸರ್ ಇದು?
ಮುಳಬಾಗಿಲು ತಾಲೂಕು.
ಹಾಂ ಸರ್, ಹೇಳಿ, ಏನು ಪ್ರಾಬ್ಲಮ್ ಇತ್ತು ಮುಂಚೆ?
ಮುಂಚೆ ಹುಳುವು, ತ್ರಿಪ್ಸು, ರೆಡ್ ಮೆಲ್ಸು, ಬೂಡ್ದಿ ರೋಗ, ಸುಕ್ಕೆ ರೋಗ ಎಲ್ಲ ಇತ್ತು. ಹೊಡಿತಾ ಇದ್ರೆ ಒಂದು ಎರಡು ದಿವಸ ಕಂಟ್ರೋಲ್ ಬರುತ್ತೆ, ಮೂರನೇ ದಿವಸ ಮಾಮೂಲಿಯಾಗಿ ತಿರುಗಿ ಎಲ್ಲ ಶುರುವಾಗತ್ತಾಯಿತ್ತು. ಇವಾಗ ಈ YK Star ಅವರು ಅವ್ರು ಬಂದು ಔಷಧಿ ಕೊಟ್ಟರು. ಅವ V K company V K ಕಂಪ್ನಿಯವರು ಕೊಟ್ಟ ಮೇಲೆ ಒಂದು ಇದು ಕೊಟ್ರಿ ಔಷಧಿ, ಒಂದ್ಸಲಿ ಹೊಡೆದ್ರಿ, ಒಂದ್ಸಲಿಗೆ ಚೆನ್ನಾಗಿ ಕ್ಲಾರಿಟಿ ಬಂದಿದೆ.
Company. ಏನೇನು ಕಂಟ್ರೋಲ್ ಆಗಿದೆ ಸರ್ ನಿಮಗೆ ಇದರಲ್ಲಿ?
ಥ್ರಿಪ್ಸ್ ಕಂಟ್ರೋಲ್ ಆಗಿದೆ, ರೆಡ್ ಮಿಸ್ ಕಂಟ್ರೋಲ್ ಆಗಿದೆ, ಹುಳು ಕಂಟ್ರೋಲ್ ಆಗಿದೆ, ಬೂಶಿ ಇವೆಲ್ಲ ಕಂಟ್ರೋಲ್ ಆಗಿದೆ.
ಸರ್, ಚಿಗುರೆಲ್ಲ ಯಾವ ಥರ ಬರ್ತಾ ಇದೆ? ಚಿಗುರು ಪ್ರಾಬ್ಲಮು, ಎಲ್ಲೋ ಕಲರ್
ಎಲ್ಲೋ ಕಲರ್ ಬರ್ತಾ ಇತ್ತು, ಇವು ಫುಲ್ಲು ರೆಡ್ ಬರ್ತಾ ಇದೆ.
ಫುಲ್ಲೆಲ್ಲ ರೆಡ್ ಬರ್ತಾ ಇದೆಯಾ ಈಗ?
ಫುಲ್ ಇವಾಗ ರೆಡ್ ಎಲ್ಲ ಬಂದಿದೆ.
ಓಕೆ ಸರ್, ಎಲ್ಲ ಫ್ಲವರ್ಸ್ ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ ಕ್ವಾಲಿಟಿ.
ಕ್ವಾಲಿಟಿ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಹಾಂ, ಓಕೆ ಸರ್, ಇದು ಎಲ್ಲಿ ಎಲ್ಲಿ ನಿಮ್ಗೆ ಹೇಗೆ ಗೊತ್ತಾಯಿತು ಇದು ವೈ ಕೆ ಕಂಪ್ನಿದು?
ನಾವು ಮುಳಬಾಗ್ಲಲ್ಲಿ ಇದು ಬಸ್ ಸ್ಟ್ಯಾಂಡ್ ಹತ್ರ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಪೂರ್ಣಿಮಾ ಹಾಸ್ಪಿಟ್ಲ್ ಅಂತ ಇದೆ. ಅಲ್ಲಿಂದ ಸ್ವಲ್ಪ ಮುಂಚೆ ಹೋದರೆ ಅಲ್ಲಿ ಶ್ರೀ ಸಾಯಿ ಅಗ್ರಿಕಲ್ ಇದೆ ಅಂಗಡಿ ಇದೆ. ಅಲ್ಲಿಗೆ ಹೋದರೆ ಅವರು ಹೇಳಿದ್ರು. ನಾವು ಅವಾಗೂ ನಂಬಿಲ್ಲ. ಆಮೇಲೆ ಅವ್ರ ಕಂಪ್ನಿಯವರೇ ಬಂದರು ಕಂಪ್ನಿಯವರೇ ಬಂದರು ಬಂದಿದೆ ನಮ್ಮ ಪ್ರಾಜೆಕ್ಟು ಹಿಂಗಿದೆ, ಹೊಡೀರಿ, ಒಂದ್ಸಲ ಹೊಡೆದು ನೋಡಿ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ತಂದು ಹೊಡೆದೆ, ತುಂಬ ಚೆನ್ನಾಗಿ ಬಂದಿದೆ.
ಓಕೆ ಸರ್, ಈಗ ಥ್ರಿಪ್ಸು ಮೈಟ್ಸು ಎಲ್ಲ ಕಂಟ್ರೋಲ್ ಆಗಿದೆಯಾ?
ಆಗಿದೆ.
ಓ ಚಾ ಓಪನ್ ಆಗಿ ಹೇಳ್ತೀರಲ್ಲ ಫಾರ್ಮರ್ಸ್ಗೆ.
ಓ
ಹಾಂ, ಇಲ್ಲಿ ನಿಮ್ಮ ಅಕ್ಕಪಕ್ಕ ಬೇರೆಯವರು ನಿಮ್ಮನ್ನು ನೋಡಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು.
ಹೌದು, ಮಾಡ್ತಾ ಮಾಡ್ತಾ ಇದ್ದಾರೆ ಅವರು.
ಹಾಂ,
ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ, ಚಲ ಒಳ್ಳೆ ಇದೆ ಇದೆ ರಿಸಲ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಈಗ Vaayuu Yantra Y K Star ಎಷ್ಟು ಸ್ಪ್ರೇ ಮಾಡಿದ್ದೀರಾ ಸರ್ ನೀವು?
ಸರ್, ಒಂದೇ ಸಲ ನಾವು ಹೊಡೆದು ಮಾಡಿರೋದು, ಒಂದೇ ಸಲ.
ಒಂದೇ ಸರಿ ಎಲ್ಲ ಫುಲ್ ಕಂಟ್ರೋಲ್ ಬಂದಿದೆ.
ಹಾಂ, ಬಂದಿದೆ.
ಹಾಂ ಸರ್, ಈಗ ಮೊಗ್ಗು ಎಲ್ಲ ಕ್ಲೀನಾಗಿ ನೀಟಾಗಿ ಕ್ಲಿಯರ್ ಆಗಿದೆ, ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ.
ಹೌದು, ಏನಿಲ್ಲ.
ಹಾಂ, ಕಲರ್ ಎಲ್ಲ ಫ್ಲವರ್ ಕಲರ್ ಎಲ್ಲ ಸೆಟ್ಟಿಂಗ್ ಆಗಿದೆ.
ಹಾಂ, ಆಗಿದೆ ಆಗಿದೆ,
ಹಾಂ, ಈ ಎಲ್ಲೋ ಇಶ್ ಹೋಗಿದೆ ಸರ್ ಈಗ?
ಹೋಗಿದೆ, ಫುಲ್ ರೆಡ್ ಬಂದಿದೆ.
ಹಾಂ ಹಾಂ, ಫುಲ್ ಎಲ್ಲ ರೆಡ್ ಚಿಗುರುಗಳು ಎಲ್ಲೋ ಇಶ್ ಹೋಗಿ ಕ್ಲಿಯರಿಟಿ ಬಂದಿದೆ.
ಹಾಂ, ಹ್ಞೂ, ಹಾಂ, ಬಂದಿದೆ.
ಓಕೆ ಸರ್, ಈಗ ನಿಮಗೆ ಸ್ಯಾಟಿಸ್ಫೈಡ್ ಆಗಿದೆಯಲ್ಲ ಸರ್ ಇದು?
ಹೌದು.
ಹಾಂ,
ಇವಾಗ ಇನ್ನೂ ಇದು ಸಲ ಕೂಡ ನಾನು ಇನ್ನೂ ಇನ್ನು ಇದೇ ಇದೇ ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ.
ಓಕೆ, ಈಗ ಒಂದು ಸ್ಪ್ರೇಲಿ ಇಷ್ಟು ಬಂದಿದೆ, ನೆಕ್ಸ್ಟ್ ಇನ್ನೊಂದು ಸ್ಪ್ರೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಇನ್ನೂ ಗಿಡ ಚೆನ್ನಾಗಿ.
ಹಾಂ ಹಾಂ ಕಣ್ ಹಾಂ ಇನ್ನು ಇನ್ನೂ ಇನ್ನೂ ಡೆವಲಪ್ ಬರುತ್ತೆ, ಇನ್ನೂ ಹೂವು ಮಾರ್ಕೆಟಲ್ಲಿ ಟಾಪ್ ಲೆವೆಲ್ಲಿ ಹೋಗುತ್ತೆ.
ಹಾಂ, ಓಕೆ ಸರ್, ಈಗ ಇದು ನಮಗೆ ಪ್ರಾಡಕ್ಟ್ ರೈತರಿಗೆ ಸಿಗಬೇಕಂದ್ರೆ ಮುಳಬಾಗ್ಲಲ್ಲಿ ತೊಗೊಬೋದು.
ಹೌದು.
ಹಾಂ, ಎಲ್ಲರೂ ಓಪನ್ ಚಾಲೆಂಜ್.
ಓ, ಚಾಲೆಂಜೆ.
ಹಾಂ, Vaayuu Yantra Y K Star use ಮಾಡಿ.
ಓಯ್ ಕಷ್ಟ. ಹೌದು, ನಾನು ಹೇಳ್ತಾ ಇದ್ದೀನಿ ಎಲ್ಲರಿಗೂ ಹೇಳು.
ಹಾಂ, okay, Y K company products, all products.
ಹಾಂ ಹಾಂ, ಹೇಳ್ತಾ ಇದ್ದೀನಿ ನಾನು.